ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಅನಿತಾ ಮತ್ತು ರಾಘು ಮದುವೆನ ಝಾನ್ಸಿ ಹೋಗಿ ನಿಲ್ಸಿರ್ತಾಳೆ. ಲೈವ್ ಆಗಿ ಮದುವೆ ವಿಡಿಯೋನ ನೋಡ್ತಾ ಇರೋ ತುಳಸಿಗೆ ಈ ವಿಷಯದಿಂದ ತುಂಬಾನೇ ಬೇಜಾರಾಗಿರುತ್ತೆ. ಪ್ರಣವ್ ಒಂದು ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡು ಕೂತ್ ಬಿಟ್ಟಿರ್ತಾನೆ. ಅದನ್ನ ನೋಡಿ ತುಳಸಿ, ಏ ಪ್ರಣವ್, ನೀನೇನು ಚಿಂತೆ ಮಾಡ್ಬೇಡ ಕಣೋ, ಆ ಝಾನ್ಸಿನ ಹೇಗಾದ್ರೂ ಮಾಡಿ ನಿನಗೆ ಮದುವೆ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿದಾಗ, ಮಾಮ್ ಇನ್ನು ಎಷ್ಟು ಹೇಳಿ ನಂಗೆ ನಂಬಿಕೆ ತರಿಸ್ತೀಯ ಮಾಮ್, ಇದೆಲ್ಲ ನಡೆಯೋ ಕೆಲಸ ಅಲ್ಲ, ಸುಮ್ಮನೆ ಇದ್ಬಿಡಿ, ಇದ್ರ ಬಗ್ಗೆ ನಮ್ಮ ಮನ್ಸಲ್ಲಿ ಆಸೆ ಹುಟ್ಟಿಸ್ಬೇಡಿ ಅಂತ ಹೇಳಿದಾಗ ತುಳಸಿ, ಏಯ್ ಪ್ರಣವ್ ಏನು ಹೇಳ್ತಾ ಇದೀಯಾ, ನನ್ ಮೇಲೆ ಅಷ್ಟು ನಂಬಿಕೆ ಇಲ್ವೇನೋ ಅಂತ ಹೇಳಿದಾಗ ನಾಗಾರ್ಜುನ್, ಏ ತುಳಸಿ ಇವಾಗ್ಲಾದ್ರೂ ಸುಮ್ನೆ ಆಗ್ಬಿಡು, ಇಷ್ಟೆಲ್ಲ ನಡೆದ್ಮೇಲೂ ನೀನು ಮತ್ತೆ ನಿನ್ ಮಗನ್ ಮನ್ಸ್ ಕೆಡಿಸ್ತೀಯಲ್ಲ, ಬಿಟ್ಬಿಡು, ಇದೆಲ್ಲ ನಡೆಯೋ ಕೆಲಸ ಅಲ್ಲ, ಸುಮ್ನೆ ಹೇಳಿ ಮಗನ್ ಜೀವನನ ಹಾಳ್ ಮಾಡ್ಬೇಡ, ಅವನ್ನ ಅವನ್ ಪಾಡಿಗೆ ಬಿಟ್ಬಿಡು ಅಂತ ಹೇಳಿದಾಗ ಪ್ರಣವ್, ಮಾಮ್ ಸಾಕು ಮಾಮ್, ಕೇಳಿ ಕೇಳಿ ನನ್ಗಂತೂ ಸಾಕಾಯ್ತು, ಕಾಯ್ದು ಕಾಯ್ದು ಅಂತೂ ಇನ್ನೂ ಸಾಕಾಯ್ತು, ದಯವಿಟ್ಟು ಇನ್ಮೇಲೆ ಈ ವಿಷಯದ ಬಗ್ಗೆ ಮಾತಾಡ್ಬಿಡಿ, ಡ್ಯಾಡ್ ಈ ವಿಷಯದ ಬಗ್ಗೆ ಯಾವತ್ತೂ ನಿಜಾನೇ ಹೇಳ್ತಾ ಇದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ, ಡ್ಯಾಡೇ ಈ ವಿಷಯದಲ್ಲಿ ಕರೆಕ್ಟ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮದುವೆ ಮಂಟಪದಲ್ಲಿ ಎಲ್ಲರೂ ಹೊರಗಡೆ ಹೋಗ್ಬಿಟ್ಟಿರ್ತಾರೆ. ಆದ್ರೆ ಉಳಿದ ನಾಲ್ಕು ಜನ, ರಾಘು ಮತ್ತು ತರುಣ್, ಝಾನ್ಸಿ ಮತ್ತು ರಾಯ್. ಆಗ ರಾಯ್ ರಾಘು ಹತ್ರ ಬಂದು, ಇಷ್ಟೇ ಅಲ್ವಾ ಸರ್, ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮುಗಿದೋಯ್ತು, ಮುಂಚೆನೆ ಮೇಡಮ್ ಹತ್ರ ಬಂದಿದ್ರೆ ಇದೆಲ್ಲ ರಾದಂತ ಆಗ್ತಿತ್ತಾ, ಸುಮ್ನೆ ಮೇಡಮ್ ನೀವು ಏನೇನೋ ಅನ್ಕೊಂಡು ಇಷ್ಟೆಲ್ಲ ಮಾಡ್ಬಿಟ್ರಿ ಅಂತ ಹೇಳಿದಾಗ ರಾಘುಗೆ ಸಿಟ್ಟು ಬಂದು ರಾಯ್ ಕಪಾಳಕ್ಕೆ ಪಠಾರ್ನೆ ಹೊಡಿತಾನೆ. ಈ ಕಡೆ ಝಾನ್ಸಿ, ರಾಘು ಏನ್ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಮೊದ್ಲು ನಿಮ್ಮನ್ನ ಹೊಡಿಬೇಕು, ಏನ್ರಿ ಎಂತ ಆಟ ಆಡ್ಬಿಟ್ರಲ್ರಿ, ನೀವು ಮಾಡಿರೋ ಕೆಲ್ಸಕ್ಕೆ ನಿಮ್ನ ಸಿಗ್ದು ಸಿಗ್ದು ಹಾಕ್ಬೇಕು ಅನಿಸ್ತಾ ಇದೆ ಅಂತ ಕೈ ಎತ್ಬಿಡ್ತಾನೆ ರಾಘು ಝಾನ್ಸಿ ಮೇಲೆ. ಥೂ ನಿಮ್ಮ ನಿಮ್ದು ಒಂದ್ ಜನ್ಮನ, ಏನ್ರಿ ಅಂತ ಮರ್ಯಾದೆ ಮಾಡ್ಬಿಟ್ರಿ ನನ್ಗೆ, ಮದುವೆ ಮನೇಲಿ ಎಲ್ರು ನನ್ನ ಬಿಟ್ಟು ಹೋಗೋ ತರ ಮಾಡ್ಬಿಟ್ರಲ್ರಿ, ಏನ್ರಿ ಏನ್ರಿ ಸಿಕ್ತು ನಿಮ್ಗೆ ಅಂತ ಕೇಳಿದಾಗ ಝಾನ್ಸಿ, ನಾನ್ ತಾಳಿ ಕಟ್ಟಿರೋ ಗಂಡ ನನಗ್ ಸಿಕ್ದ, ಅಷ್ಟ್ ಸಾಕು ನನಗೆ ಅಂತ ಹೇಳಿದಾಗ, ನಾನ್ ಸಿಕ್ಕಿ ಅಂತ ನೀವ್ ಹೇಗ್ರಿ ಅನ್ಕೋತೀರಾ, ನಾನ್ ಯಾವತ್ತೂ ನಿಮಗ್ ಸಿಗಲ್ಲ, ನನಗ್ ನಿಮ್ ಜೊತೆ ಬಾಳಕ್ ಇಷ್ಟ ಇಲ್ಲ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಅಷ್ಟೆಲ್ಲ ಹೊತ್ತು ಕೇಳ್ಕೊಂಡೆ ಅಷ್ಟು ತಲೆಗೆ ಹೋಗ್ಲಿಲ್ಲೇನ್ರಿ ನಿಮ್ಗೆ, ಇಷ್ಟೆಲ್ಲ ರಾಮಾಯಣ ಮಾಡ್ಬೇಕು ಅಂತ ಕಾದಿದ್ರಾ, ಅದೇಗ್ರಿ ಅನ್ಕೋತೀರಾ ನಾನ್ ನಿಮ್ ಜೊತೆ ಬಾಳ್ತೀನಿ ಅಂತ, ನಾನ್ ಯಾವತ್ತೂ ನಿಮಗ್ ಸಿಗಲ್ಲ ಅಂತ ಅನ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ರಾಘು. ಈ ಕಡೆ ರಾಘು ಮನೆಯಲ್ಲಿ ಎಲ್ರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರಾಘು ದೊಡ್ಡಪ್ಪ, ಏನಮ್ಮ ಮಂಜುಳಾ, ಇದೇ ತರನ ನಿನ್ ಮಕ್ಳು ಬೆಳ್ಸೋದು? ಅಲ್ಲ, ನಿನಗ್ ಮುಂಚೆನೆ ಗೊತ್ತಿತ್ತು ಅಂದ್ಮೇಲೆ ಇದನ್ನೆಲ್ಲ ಅವ್ರ ಮಂಟಪಕ್ಕೆ ಹೋಗೋವರೆಗೂ ಯಾಕೆ ಬಿಟ್ಟೆ? ನೋಡಿದ್ಯಾ ನಮ್ ಬಂಧು ಬಳಗ ಎಲ್ಲ ನಮ್ ನೋಡ್ಕೊಂಡು ಮಾತಾಡೋ ತರ ಆಗೋಯ್ತು, ಎಲ್ಲ ನಿನ್ನಿಂದ್ಲೇ, ಎಂತ ಸಂಸ್ಕಾರ ಕಲ್ಸಿದ್ಯಾ ಮಕ್ಕಳಿಗೆ, ಮನೇನ ಹದ್ಬಸ್ತಾಗಿ ನೋಡ್ಕೋತಾಳೆ ಅಂತ ನಿನ್ ಮೇಲ್ ಬಿಟ್ಟೋದ್ರೆ ಈ ತರ ನಾನು ನೀನ್ ಎಲ್ಲರ ಮುಂದೆ ಮರ್ಯಾದೆ ತೆಗೆಯೋದು, ಇನ್ ಹೇಗಮ್ಮ ನಾನು ಎಲ್ಲರಿಗೆ ಮುಖ ತೋರ್ಸ್ಕೊಂಡು ಆಟಾಡೋದು ಅಂತ ದೊಡ್ಡಪ್ಪ ಬೈತಾನೆ ಇರ್ತಾನೆ. ಆಗ ಸಂಗೀತ, ಅಲ್ಲಮ್ಮ ಆಗಿದ್ದೆಲ್ಲ ಆಗೋಯ್ತು, ಆ ಝಾನ್ಸಿನೇ ಯಾಕೆ ನಮ್ಮನೆ ಸೊಸೆ ಮಾಡ್ಕೋಬಾರ್ದು ಅಂತ ಹೇಳ್ದಾಗ, ಅಜ್ಜಿ, ಏನೇ ಏನ್ ಮಾತಾಡ್ತಾ ಇದೀಯಾ, ಏನ್ ಮಾತಾಡ್ತಾ ಇದೀಯಾ ಅಂತ ಪರಿಜ್ಞಾನ ಇದೆಯಾ ನಿನಗೆ? ದೊಡ್ಡವರು ಸಣ್ಣವರು ಅನ್ನೋ ಬೆಲೆ ಇಲ್ಲ ಅವಳಿಗೆ, ಮಾನ ಮರ್ಯಾದೆ ಸಂಸ್ಕಾರ ಅನ್ನೋದು ಏನಂತ ಗೊತ್ತೇನೇ ಇಲ್ಲ. ಅಂತವಳನ್ನ ಈ ಮನೆ ಸೊಸೆ ಮಾಡ್ಕೊಳ್ಳೋದಾ? ಖಂಡಿತ ಆಗಲ್ಲ. ಅವಳು ಈ ಮನೆಗೆ ಸರಿಯಾದವಳಲ್ಲ. ಪಾಪ ಅನಿತಾ ಎಂತ ಒಳ್ಳೆ ಹುಡುಗಿ, ಅಂತವಳಿಗೆ ಇವತ್ತು ಮೋಸ ಆಗ್ಬಿಡ್ತು ಅಂತ ಹೇಳ್ಕೊಂಡು ಅಜ್ಜಿ ಬೈತಾನೆ ಇರುತ್ತೆ. ಈ ಕಡೆ ಝಾನ್ಸಿ ರೋಡ್ ಮಧ್ಯೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ ರಾಯ್ ಜೊತೆ. ಆಗ ರಾಯ್, ಯಾಕೆ ಮೇಡಮ್, ಯಾಕೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಓ, ತಾತನ್ಗೆ ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಮೇಡಮ್, ಹೋಗಿ ಎಲ್ಲ ನಿಜ ಹೇಳ್ಬಿಡೋಣ, ಅವಾಗ ತಾತ ಎಲ್ಲ ಅರ್ಥ ಮಾಡ್ಕೋತಾರೆ. ನೋಡಿದ್ರಾ ರಾಘು ಸಾರು ಎಷ್ಟೆಲ್ಲ ಮಾತಾಡ್ಬಿಟ್ರು ಅಂತ. ಅವ್ರಿಗೆ ನಿಮ್ಮ ಮೇಲೆ ಯಾವ ಭಾವನೆನೂ ಇಲ್ಲ ಮೇಡಮ್, ಯಾಕೆ ಸುಮ್ಮನೆ ನೀವು ಟೈಮ್ನ ವೇಸ್ಟ್ ಮಾಡ್ಕೋತೀರಾ? ಬನ್ನಿ ಮೇಡಮ್ ಮನೆಗೆ ಹೋಗೋಣ ಅಂತ ಹೇಳಿದಾಗ ಝಾನ್ಸಿ, ಇಲ್ಲ ರಾಯ್, ನೀನ್ ಅನ್ಕೊಂಡಿದ್ದು ಸುಳ್ಳು, ರಾಘುಗೆ ನನ್ನ ಮೇಲೆ ತುಂಬಾನೇ ಪ್ರೀತಿ ಇದೆ, ಆದ್ರೆಲ್ಲ ತೋರ್ಸಲ್ಲ ಅವನು. ಈಗ ಅವನಿಗೆ ಬೇಜಾರಾಗಿದೆಯಲ್ಲ ಅದಕ್ಕೆ ಹಾಗೆ ಮಾತಾಡ್ತಿದ್ದಾನೆ ಅಷ್ಟೇ ಅಂತ ಹೇಳ್ತಾಳೆ ಝಾನ್ಸಿ. ಈ ಕಡೆ ರಾಘು ಮತ್ತು ತರುಣ್ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ತರುಣ್, ಲೋ ಮಗ ಸಾಕ್ ಮಾಡೋ, ಇನ್ನು ಎಷ್ಟು ಬೇಜಾರ್ ಮಾಡ್ಕೋತೀಯೋ ಅಂತ ಕೇಳಿದಾಗ, ಇಲ್ಲ ತರುಣ, ನೀ ನೋಡಿದೀಯಲ್ಲ ಎಷ್ಟೆಲ್ಲ ಅವಮಾನ ಆಗ್ಬಿಡ್ತು, ನಮ್ಮ ಮನೆಯವರು ಎಷ್ಟು ನನ್ನ ಮೇಲೆ ನಂಬಿಕೆ ಇಟ್ಟಿದ್ರು ಅಲ್ವಾ, ಇವತ್ತು ನಮ್ಮ ಮನೆಯವರೆಲ್ಲ ಕಣ್ಣೀರಲ್ಲಿ ಕೈ ತೊಳೆಯುವಾಗ ಆಗ್ಬಿಡ್ತು ಎಲ್ಲ ನನ್ನಿಂದಲೇ. ಅವ್ರಿಗೆ ಝಾನ್ಸಿ ಮೇಡಮ್ ಅವ್ರಿಗೆ ನಾನು ಎಷ್ಟು ಸಾರಿ ಹೇಳ್ದೆ, ಬೇಡ ಮೇಡಮ್ ನನ್ನ ಜೀವನದಲ್ಲಿ ಆಟ ಆಡಬೇಡಿ ಅಂತ, ಆದ್ರೂ ಅವರು ಕೊನೆಗೂ ಕೇಳಲೇ ಇಲ್ಲ. ಮದುವೆ ಮನೆಗೆ ಬಂದು ಎಲ್ರ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು, ನಾನು ಹೇಗೋ ಎಲ್ರಿಗೂ ಮುಖ ತೋರಿಸ್ಲಿ, ಅದೇನೋ ಆಗ್ಲಿ ಮನೆಗೆ ಹೋಗ್ತೀನಿ, ಎಲ್ರೂ ಕೈಕಾಲು ಬೀಳ್ತೀನಿ, ನೋಡೋಣ ಏನಾಗುತ್ತೆ ಅಂತ ಅಂತ ಅನ್ಕೊಂಡು ರಾಘು ಅಲ್ಲಿಂದ ಮನೆಗೆ ಹೋಗ್ತಾನೆ. ಈ ಕಡೆ ಅಂತ ಮನೇಲಿ ಅನಿತಾ ಮತ್ತು ತಾರಾ ತುಂಬಾನೇ ಅಳ್ತಾ ಕೂತಿರ್ತಾರೆ. ಆಗ ಅಲ್ಲಿ ಪಲ್ಲವಿ ಬರ್ತಾಳೆ. ಪಲ್ಲವಿನ ನೋಡಿ ತಾರಾ ಎದ್ದು ನಿಂತ್ಕೊಂಡು, ಏನೇ ಸಮಾಧಾನ ಆಯ್ತೇನೆ ನಿನಗೆ? ಎಲ್ರು ನನ್ ಮರ್ಯಾದೆ ತೆಗೆದು ಬಿಟ್ರಲ್ಲೇ, ನನ್ ಮಗಳ ಜೀವನ ಹಾಳ್ ಮಾಡ್ಬಿಟ್ರಲ್ರೇ, ಅದೆಷ್ಟೋ ನಾಟಕ ಮಾಡ್ಬಿಟ್ನಲ್ಲೇ ನಿಮ್ಮಣ್ಣ. ನನ್ ಮಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾಳೆ ಕಣೆ, ನೋಡಿ ಅವಳ ಸಂಕಟನ, ಇವಾಗೆಲ್ಲ ಸಮಾಧಾನ ಆಯ್ತೇನೆ ನಿನಗೆ? ಅದಕ್ಕೆ ನಾನು ನಿರ್ಧಾರ ಮಾಡಿದೀನಿ ಅಂತ ಹೇಳಿದಾಗ, ಏನತ್ತೆ ಏನ್ ನಿರ್ಧಾರ ಮಾಡಿದೀರಾ ಅಂತ ಪಲ್ಲವಿ ಕೇಳ್ತಾಳೆ. ಆಗ ತಾರಾ, ನಿಮ್ ಮನೆಯವ್ರಿಗೆಲ್ಲ ನನ್ ಮಗಳ ಸಂಕಟ ಏನು ಅಂತ ಅರ್ಥ ಆಗ್ಬೇಕಲ್ವಾ, ಮಗಳ ಜೀವನ ಹಾಳಾದ್ರೆ ಏನಾಗತ್ತೆ ಅಂತ ಅರ್ಥ ಆಗ್ಬೇಕಲ್ವಾ ನಿಮ್ ಮನೆಯವ್ರಿಗೆ, ಅದಕ್ಕೆ ನಾನು ನಿರ್ಧಾರ ಮಾಡಿದೀನಿ, ನನ್ ಮಗಳ ಜೀವನ ಸರಿ ಹೋಗುವವರೆಗೂ ನೀನು ನಿಮ್ ಮನೇಲೇ ಇರು, ನಿನ್ ತವ್ರ ಮನೇಲೇ ಇರು, ಅವ್ರಿಗೆ ಅರ್ಥ ಆಗತ್ತೆ ಅವಾಗ, ತೊಲಗೆ ನಮ್ಮ ಮನೆ ಬಿಟ್ಟು ಅಂತ ತಾರಾ ಹೇಳಿದಾಗ ಪಲ್ಲವಿ, ಆಯ್ತು ಅತ್ತೆ, ನಿಮ್ ನಿರ್ಧಾರ ನೀವ್ ಹೇಳಿದ್ರಲ್ಲ, ನಾನು ನಮ್ ನಿರ್ಧಾರ ಹೇಳ್ತೀನಿ. ಆ ಝಾನ್ಸಿಯಿಂದ ಅಣ್ಣನ್ಗೆ divorce ಕೊಡ್ಸಿ ಅನಿತನ್ ಕುತ್ತಿಗೆಗೆ ತಾಳಿ ಕಟ್ಟೋ ತರ ನಾನು ಮಾಡೋವರೆಗೂ ಈ ಮನೆ ಹೊಸಲು ನಾನು ತುಳಿಯಲ್ಲ ಅತ್ತೆ ಅಂತ ಹೇಳಿ ಅಲ್ಲಿಂದ ಪಲ್ಲವಿ ಹೊರಟೋಗ್ತಾಳೆ. ಈ ಕಡೆ ಝಾನ್ಸಿ ಕಾರ್ನ ಒಂದ್ ಕಡೆ ಪಾರ್ಕ್ ಮಾಡಿ ವೇಟ್ ಮಾಡ್ತಾ ನಿಂತ್ಕೋತಾಳೆ. ಆಗ ರಾಯ್ ಬಂದು, ಮೇಡಮ್ ಯಾಕೆ ಮೇಡಮ್ ನಿಂದಿರ್ಸ್ಬಿಟ್ರಿ, ಇಲ್ಲೇನಾದ್ರು ಕೆಲಸ ಇದೆಯಾ ಅಂತ ಕೇಳಿದಾಗ, ಏ ರಾಯ್ ಇಲ್ಲ, ನನ್ ಗಂಡನ ನಾನು ಕರ್ಕೊಂಡು ಹೋಗ್ಬೇಕಲ್ವಾ ಅಂದ್ರೆ ಮೇಡಮ್ ಇವಾಗ ನೀವು ರಾಘು ಸಾರ್ನ ಕರ್ಕೊಂಡು ಹೋಗ್ತೀರಾ, ರಾಘು ಸಾರು ಬರ್ತಾರೆ ಅಂತ ಅನ್ಕೋತೀರಾ ಅಂತ ಹೇಳಿದಾಗ, ಯಾಕೆ ಬರಲ್ಲ ರಾಯ್, ನನ್ಗೆ ಅವನು ತಾಳಿ ಕಟ್ಟಿದ್ದಾನೆ ಅಲ್ವಾ, ನನಗೆ ಹೇಗ್ ಪ್ರೀತಿ ಇದೆಯೋ ಅವನಿಗೂ ಹಾಗೆ ಪ್ರೀತಿ ಇದೆ, ಅದ ಅವ್ನು ಹೇಳ್ಕೊಳ್ಳಲ್ಲ ಅಷ್ಟೇ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಬರ್ತಾನೆ ಅಂತ ಅಲ್ಲೇ ವೇಟ್ ಮಾಡ್ತಾ ನಿಂತ್ಕೋತಾಳೆ ಝಾನ್ಸಿ. ಈ ಕಡೆ ಮನೇಲಿ ಆ ಕಡೆ ಈ ಕಡೆ ಚಿಕ್ಕಮ್ಮ ಓಡಾಡ್ತಾ ಇರ್ತಾಳೆ. ಆಗ ರಾಘು ಕೈ ಮುಕ್ಕೊಂಡು ಒಳಗಡೆ ಬರ್ತಾನೆ. ರಾಘು ಕೈ ಮುಗಿದನ್ನ ನೋಡಿ, ಅಜ್ಜಿ ಯಾಕೋ ಯಾಕೆ ಕೈ ಮುಗಿತಾ ಇದೀಯಾ ಅಂತ ಹೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ನಿಮ್ಗೆ ತುಂಬಾನೇ ಅವಮಾನ ಆಗ್ಬಿಡ್ತು, ಇದಕ್ಕೆಲ್ಲ ನಾನೇ ಕಾರಣ ಅಲ್ವಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ದೊಡ್ಡಪ್ಪ ಎದ್ ನಿಂತು, ಅಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಈ ಕೈ ಮುಗಿದು ತಪ್ಪಾಯ್ತು ಅಂದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ ಅಂತ ಹೇಳುವಾಗ ರಾಘು, ದೊಡ್ಡಪ್ಪ ನಿಮ್ಗೆಲ್ಲ ನಾನು ಸಮಾಧಾನ ಮಾಡ್ಬೇಕಂದ್ರೆ ಮತ್ತೆ ಏನ್ ಮಾಡ್ಬೇಕು ದೊಡ್ಡಪ್ಪ, ಅದಕ್ಕೆ ಕೈ ಮುಗ್ದೆ ಅಂತ ಹೇಳಿದಾಗ ಹೊರಗಡೆಯಿಂದ ಪಲ್ಲವಿ ಡಿವೋರ್ಸ್ ಕೊಡ್ಬೇಕು, ಡಿವೋರ್ಸ್ ಕೊಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಆಗ ಎಲ್ರು ಆ ಮಾತಿಂದ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಗಂಡನ ಮನೆಯಿಂದ ಬ್ಯಾಗ್ ಎಲ್ಲ ಹೊತ್ಕೊಂಡೇ ಬಂದ್ಬಿಟ್ಟಿರ್ತಾಳೆ ಪಲ್ಲವಿ. ಪಲ್ಲವಿ ಬ್ಯಾಗ್ ತಂದದನ್ನ ನೋಡಿ ಚಿಕ್ಕಮ್ಮ ಗಾಬರಿ ಆಗ್ಬಿಡ್ತಾಳೆ. ಹೌದು ಅಣ್ಣ, ಆ ಝಾನ್ಸಿ ಸೊಕ್ಕಡಗಿಸ್ಬೇಕು ಅಂದ್ರೆ ನೀನ್ ಅವಳಿಗೆ ಡಿವೋರ್ಸ್ ಕೊಡ್ಲೇಬೇಕು ಅಂತ ಹೇಳಿದಾಗ ರಾಘು ಶಾಕ್ ಅಲ್ಲಿ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಆಗ ಚಿಕ್ಕಮ್ಮ, ಏ ರಾಘು ಯಾಕೋ ಮುಖ ಆ ತರ ಮಾಡಿದೀಯಾ, ಏನಾದ್ರೂ ಮಾತಾಡೋ, ಯಾಕೆ ಅವಳ ಜೊತೆಗೆ ಬಾಳ್ಬೇಕು ಅಂತ ಆಸೆ ಪಡ್ತಾ ಇದೀಯಾ ಏನೋ, ಏನಾದ್ರೂ ಮಾತಾಡೋ ಅಂತ ಹೇಳಿದಾಗ ದೊಡ್ಡಪ್ಪ, ಏ ರಾಘು ಯಾಕಪ್ಪ ಮನ್ಸಲ್ಲಿ ಅವಳ ಬಗ್ಗೆ ಆಸೆ ಇಟ್ಕೊಂಡಿದೀಯಾ? ಇವರೆಲ್ಲ ಮಾತ್ ಕೇಳಿ ಗೊಂದಲದಲ್ಲಿ ನಿಂತ್ಕೊಂಡ್ಬಿಡ್ತಾನೆ ರಾಘು. ಆಗ ಸಂಗೀತ, ಅಣ್ಣ ದಯವಿಟ್ಟು ಯೋಚನೆ ಮಾಡೋಣ, ಯಾಕೆ ನಿನ್ ಜೀವನನ ಹಾಳು ಮಾಡ್ಕೋತಾ ಇದೀಯಾ, ಇವ್ರ ಮಾತಿಗೆಲ್ಲ ನೀನು ಕಿವಿ ಕೊಡ್ಬೇಡ, ಝಾನ್ಸಿ ಮೇಡಮ್ ಜೊತೆ ನೀನ್ ಬದುಕಿದ್ರೆ ಒಳ್ಳೇದಾಗತ್ತಣ್ಣ, ನಿನ್ ಜೀವನ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೋ, ಯಾಕೆ ಕನ್ಫ್ಯೂಸ್ ಆಗ್ತಾ ಇದೀಯಾ ಅಂತ ಹೇಳುವಾಗ ಪಲ್ಲವಿ, ಏನೇ ಏನ್ ಹೇಳ್ತಾ ಇದೀಯಾ ಅಂತ ಹೇಳಿದಾಗ ನೈನಾ, ಅಕ್ಕ ಸುಮ್ನಿರಕ್ಕ, ಅಕ್ಕ ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಅವಳ ಮಾತೇನ್ ಕೇಳ್ತೀಯಣ್ಣ, ಆ ಝಾನ್ಸಿಗೆ ಕಾಲ್ ಮಾಡು, ಕಾಲ್ ಮಾಡಿ ಇವಾಗ್ಲೇ ಹೇಳು ನನ್ಗೆ ಡಿವೋರ್ಸ್ ಬೇಕು ಅಂತ ಅಂತ ಹೇಳಿದಾಗ ರಾಘು ಸುಮ್ನೆ ನಿಂತ್ಕೋತಾನೆ. ಆಗ ರಾಘು ಝಾನ್ಸಿಗೆ ಕಾಲ್ ಮಾಡ್ತಾನೆ. ರಾಘು ಕಾಲ್ ಮಾಡಿದ್ದನ್ನ ನೋಡಿ ಝಾನ್ಸಿ, ಓ ನೋಡಿದೀಯ ರಾಯ್, ನನ್ಗೆ ಗೊತ್ತಿತ್ತು ನನ್ ಗಂಡ ನಂಗೆ ಕಾಲ್ ಮಾಡೇ ಮಾಡ್ತಾನೆ ಅಂತ ಅಂತ ಹೇಳಿದಾಗ, ಹೌದು ಮೇಡಮ್ ನೋಡಿ ನೀವು ಅವಾಗ್ಲೇ ಹೇಳಿದ್ರಲ್ಲ ಗಂಡ ಹೆಂಡತಿ ಸಂಬಂಧ ಅಷ್ಟು ಸುಲಭವಾಗಿ ಮುರಿಯಲ್ಲ ಅಂತ, ನೋಡಿ ಇವಾಗ ರಾಘು ಸಾರೇ ಫೋನ್ ಮಾಡಿ ಎಲ್ಲಿದೀಯ ಅಂತ ಕೇಳೋಕ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ರಾಘು ಆ ಕಡೆಯಿಂದ ಹಲೋ ಮೇಡಮ್ ಅಂತ ಹೇಳ್ತಾನೆ. ಈ ಕಡೆಯಿಂದ ಝಾನ್ಸಿ, ಹೇಳಿ ಯಜಮಾನ್ರೇ ಎಲ್ಲಿದ್ದೀರಾ ಅಂತ ಕೇಳಿದಾಗ ಪಲ್ಲವಿ, ಸ್ಪೀಕರ್ ಆನ್ ಮಾಡಿ ಮಾತಾಡು, ನಮಗೂ ಗೊತ್ತಾಗ್ಲಿ ಅವಳೇನ್ ಮಾತಾಡ್ತಾಳೆ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ರಾಘು ಸ್ಪೀಕರ್ ಆನ್ ಮಾಡಿ ಮಾತಾಡ್ತಾ ಇರ್ತಾನೆ. ಹೇಳು ರಾಘು, ಏನು ನನ್ ಮರೆಯೋಕ್ ಆಗ್ತಾ ಇಲ್ವಾ, ನಾನು ನೋಡ್ಬೇಕು ಅನ್ನಿಸ್ತಾ ಇದೀಯಾ ಅಂತ ಹೇಳಿದಾಗ, ಮೇಡಮ್ ಏನೇನೋ ಮಾತಾಡ್ಬೇಡಿ, ನಾನು ನಿಮ್ಗೆ ಫೋನ್ ಮಾಡಿದ್ದು ನಿಮ್ ಜೊತೆ ಬಾಳಕಲ್ಲ, ಫಸ್ಟ್ ಆಫ್ ಆಲ್ ನಿಮ್ ಜೊತೆ ಪ್ರೀತಿಯಿಂದ ಮಾತಾಡೋಕಂತೂ ಖಂಡಿತ ಅಲ್ಲ, ನಾನು ಮಾಡಿರೋ ತಪ್ಪನ್ನ ನಾನೇ ಸರಿ ಮಾಡ್ಬೇಕು ಅಂತ ಒಂದ್ ನಿರ್ಧಾರ ಮಾಡಿದೀನಿ ಅಂತ ಹೇಳಿದಾಗ, ಏನ್ ನಿರ್ಧಾರ ಅಂತ ಝಾನ್ಸಿ ಕೇಳ್ತಾಳೆ. ಅದಕ್ಕೆ ರಾಘು, ನಾನು ನಿಮ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಹೇಳಿದಾಗ ಝಾನ್ಸಿಗೆ ಶಾಕ್ ಆಗುತ್ತೆ. ಆಗ ಝಾನ್ಸಿ, ಏನು ಡಿವೋರ್ಸ್ ಕೊಡ್ತೀಯಾ, ಏನು ನಿಮ್ ಮನೇಲಿ ಇದನ್ನೇ ಹೇಳ್ಕೊಟ್ಟಿದ್ದಾರಾ, ಗಂಡ ಹೆಂಡತಿನ ದೂರ ಮಾಡಿ ಬದುಕು ಅನ್ನೋದು ಆಚಾರನಾ, ಗಂಡ ಹೆಂಡತಿ ಮಧ್ಯೆ ಏನೋ ಬಿರುಕು ಮಾಡಿದ್ರು ಅದನ್ನ ಸರಿ ಮಾಡಿ ಬಾಳೋ ತರ ಮಾಡ್ಬೇಕು, ಅದು ಆಚಾರ ವಿಚಾರ. ಸುಮ್ನೆ ಬೇರೆದಕ್ಕೆಲ್ಲ ದೊಡ್ಡ ದೊಡ್ಡದಾಗಿ ಡೈಲಾಗ್ ಹೇಳ್ತಾರೆ, ಇದನ್ನೆಲ್ಲ ಹೇಳಕ್ ಆಗಲ್ವಾ? ನಿನ್ ತಲೆ ತುಂಬಿಸಿ ಈಗ ಫೋನ್ ಮಾಡ್ಸಿದಾರಾ? ನೀನ್ ಏನ್ ಬೇಕಾದ್ರೂ ಮಾಡ್ಕೋ ರಾಘು, ನಾನಂತೂ ನಿಂಗೆ divorce ಕೊಡೋದೇ ಇಲ್ಲ, ನೀನ್ ಬಿಟ್ಟು ಬಾಳೋದಂತೂ ಖಂಡಿತ ಇಲ್ಲ ಅಂತ ಹೇಳುವಾಗ ರಾಘು ಶಾಕಲ್ಲಿ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.